ಕೊಡ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ, ಅದನ್ನೇ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಇವತ್ತು ಛಠಿ ಕಕ್ಷಾ ಹಿಂದಿ ಇದೆ. 6ನೇ ತರಗತಿಯ ಹಿಂದಿಯಲ್ಲಿ ಸೀಖ್ನೆ ಕೆ ಪ್ರತಿಫಲ್ 7, ಕಲಿಕಾ ಫಲ 7, ಗತಿವಿಧಿ 3 और ಮೂಲ್ಯಾಂಕನ ಗತಿವಿಧಿ ಕೆ ಉತ್ತರ ಚಟುವಟಿಕೆ 3 ಮತ್ತು ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ಇದಕ್ಕಿಂತ ಮೊದಲಿನ ಭಾಗಗಳ ವಿಡಿಯೋಗಳನ್ನ ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ 6ನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಬಹುದು. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ವಿಡಿಯೋವನ್ನು ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ, ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಶುರು ಮಾಡೋಣ. 6ನೇ ತರಗತಿ ಕಲಿಕಾ ಫಲ 7, ಚಟುವಟಿಕೆ 3 ಮತ್ತು ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. सीखने के प्रतिफल 7, ಕಲಿಕಾ ಫಲ 7. संयुक्त अक्षर रेफ पदेन और गिनती को संदर्भानुसार सीखेंगे. ಸಂಯುಕ್ತ ಅಕ್ಷರಗಳು ರೇಫ್ ಮತ್ತು ಪದೇನ್ ಅಂದ್ರೆ ರದ ಒಂದು ರೂಪಗಳು ಮತ್ತು ಗಿನತಿ ಅಂದ್ರೆ ಎಣಿಕೆಗಳನ್ನ ತಾವೇನ್ ಮಾಡ್ತೀರಪ್ಪ ಅಂದ್ರೆ ಸಂದರ್ಭೋಚಿತವಾಗಿ ಕಲಿತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ 3, ಚಟುವಟಿಕೆ 3. ಆವೋ ಸೀಖೆ ಗಿನತಿ ಅಂಕೋ ಸೇ ಬನತಿ ಅಂತ ಇದೆ. ಸೊ ನೋಡೋಣ ಏನಿದೆ 7.9 ಅಲ್ಲಿ ಅಂದ್ರೆ 1 से 10 ತಕ್ ಗಿನ್ತಿ ಕೋ ಧ್ಯಾನ್ ಸೆ ಪಡೋ ಅವ್ರ ಸಮಜೋ ಅಂತ ಇದೆ. ಸೊ ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ 1ರಿಂದ 10ರವರೆಗೆ ಗಿನತಿ ಅಂದ್ರೆ ಎಣಿಕೆಗಳನ್ನ ಕೊಟ್ಟಿದ್ದಾರೆ. ಎಸ್, ಇದಿತ್ತು ಇಂಗ್ಲಿಷ್ ಅಂಕಿಗಳು, ಇದಿತ್ತು ದೇವನಾಗರಿ ಅಂಕಿಗಳು, ಇದಿತ್ತು ಹಿಂದಿ ಅಕ್ಷರಗಳಲ್ಲಿ ಅಂಕಿಗಳನ್ನ ಯಾವ ತರ ಬರೀತಕ್ಕಂಥದ್ದು ಅನ್ನೋದನ್ನ ಇತ್ತು. 1 2 3 4 5 6 7 8 9 10 ಇಷ್ಟಿತ್ತು. ಎಸ್, 1ರಿಂದ 10ರವರೆಗೆ ಇರ್ತಕ್ಕಂಥ ಇಂಗ್ಲಿಷ್ ಅಂಕಿಗಳು, ದೇವನಾಗರಿ ಅಂಕಿಗಳು ಮತ್ತು ಈ ಹಿಂದಿ ಅಂಕಿಗಳನ್ನ ಅಂದ್ರೆ ದೇವನಾಗರಿ ಅಂಕಿಗಳನ್ನ ಹಿಂದಿಯಲ್ಲಿ ಬರೀತಕ್ಕಂಥ ಕ್ರಮವನ್ನು ನಾವೇನ್ ಮಾಡುವಪ್ಪ ಅಂದ್ರೆ 7.9ರಲ್ಲಿ ನೋಡಿದೀವಿ. 7.10ರಲ್ಲಿ ಏನಿದೆ ಅಂದ್ರೆ ತಾಲಿಕಾ ಮೇ 1 ಸೆ 10 ತಕ್ ಗಿನ್ತಿ ಪೂರ್ಣ ಕರೋ ಅಂತ ಇದೆ. ಇಲ್ಲಿ 1ರಿಂದ ಸ್ಟಾರ್ಟ್ ಮಾಡಿದ್ದಾರೆ, 10ರವರೆಗೆ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ಬಿಟ್ಟ ಸ್ಥಳಗಳನ್ನು ತುಂಬಲಿಕ್ಕೆ ಹೇಳಿದ್ದಾರೆ. 1ರಿಂದ 10. ಉತ್ತರ ನೋಡೋದಾದ್ರೆ ಎಸ್, 1 2 3 4 5 6 7 8 9 10. ಇನ್ನು 7.11 ಅಲ್ಲಿ ಏನಿದೆ ಅಂದ್ರೆ ತಾಲಿಕಾ ಮೇ ಉಚಿತ್ ಅಂಕೌ ಸೆ ರಿಕ್ತ ಸ್ಥಾನ ಭರೋ ಅಂತ ಇದೆ.
ಸೊ ಇಲ್ಲಿ ಏನ್ ಕೊಟ್ಟಿದ್ದಾರಪ್ಪ ಅಂದ್ರೆ 1ರಿಂದ 20ರವರೆಗೆ ಅಂಕಿಗಳಿದಾವೆ. ಕೆಲವು ಅಂಕಿಗಳನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಬಿಟ್ಟಿದ್ದಾರೆ. ಅವುಗಳನ್ನ ಬಿಟ್ಟ ಅಂಕಿಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದೇ ಕೋಷ್ಟಕದಲ್ಲಿ ತುಂಬಬೇಕಿತ್ತು. ಉತ್ತರ ನೋಡೋಣ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20 ಅಂತ ಇವುಗಳನ್ನು ನಾವು ಹಿಂದಿಯಲ್ಲಿ ಓದ್ಲೂಬಹುದು. ಮತ್ತೆ ಈ ಅಂಕಿಗಳನ್ನ ಬರೀತಕ್ಕಂಥದ್ದು ಕೂಡ ಇತ್ತು. ಮುಂದೆ ಎಸ್ 7.12ದಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ 10 ಸೆ 1 ತಕ್ ಅಂಕೋ ಮೇ ಉಲ್ಟಿ ಗಿನ್ತಿ ಲಿಖೋ ಅಂತ ಇದೆ. 10ರಿಂದ 1ರವರೆಗೆ ಎಣಿಕೆಗಳನ್ನ ಉಲ್ಟಾವಾಗಿ ಅಂದ್ರೆ ಏನ್ ಮಾಡೋದು, ಹಿಮ್ಮುಖವಾಗಿ ಬರೆಯೋದು. 10, 9, 8, 7, 6, 5, 4, 3, 2, 1 ಈ ತರವುಗಳನ್ನ ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಎಸ್ ಇಳಿಕೆ ಕ್ರಮದಲ್ಲಿ ಬರೀಬೇಕಿತ್ತು. ಇಲ್ಲಿಗೆ ಚಟುವಟಿಕೆ 3ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳ ಆಯ್ತು. ಇನ್ನು ಮೂಲ್ಯಾಂಕನ ಗತಿವಿದೆ ಇದೆ ಅಂದ್ರೆ ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಅಭ್ಯಾಸ 1, ಅದರಲ್ಲಿ 1ನೇ ಅಭ್ಯಾಸ ಇತ್ತು. ಗೋಲ್ ಮೇ ದಿಯೇ ಗಯೇ ಅಕ್ಷರ್ ಕಿ ಸಹಾಯತಾ ಸೆ ಮಿಲಾನ್ ಕರ್ಕೆ ಶಬ್ದ ಬನಾವೋ. ಇಲ್ಲಿ ಗೋಲ್ದಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳ ಸಹಾಯದಿಂದ ಶಬ್ದಗಳನ್ನ ಅಕ್ಷರಗಳನ್ನ ಕೂಡಿಸಿ ಬರೀರಿ ಅಂತ ಹೇಳಿದ್ದಾರೆ. ಫ ಮತ್ತು ರಕ್ಕ ಇದೆ, ಅದನ್ನೆರಡು ಕೂಡಿಸಿ ಬರೆದ್ರೆ ಏನಾಗ್ತದಪ್ಪ ಅಂದ್ರೆ ಫರ್ಕ್ ಅಂತ ಆಗ್ತದ. ಇದು ತರ್ಕ್, ನರ್ಕ್, ಕರ್ಕ್ ಈ ತರ ಬರಿಬೇಕಿತ್ತು. ಫರ್ಕ್, ತರ್ಕ್, ನರ್ಕ್, ಕರ್ಕ್. ಇನ್ನ ಅಭ್ಯಾಸ ದೋಗೆ ಹೋಗೋಣ. ವಾಕ್ಯ ಮೇ ಆಯೇ ರೇಫ್ ಪದೇ ನಿಯುಕ್ತ ಶಬ್ದೋं को ಕೋಷ್ಟಕ್ ಮೇ ಲಿಖೋ. ಈ ವಾಕ್ಯದಲ್ಲಿ ಬಂದಿರತಕ್ಕಂಥ ರೇಫ್ ಆಗಿರಬಹುದು, ಪದೇನಗಳಾಗಿರಬಹುದು, ಅವುಗಳನ್ನ ಆರಿಸಿ ಮುಂದೆ ಇರತಕ್ಕಂಥ ಬಿಟ್ಟ ಸ್ಥಳದಲ್ಲಿ ಬರೀಲಿಕ್ಕೆ ಹೇಳಿದ್ದಾರೆ. ಸಬ್ರ ಕಾ ಫಲ್ ಮೀಠಾ ಹೋತಾ ಹೇ. ಸಬ್ರ ಅಂತಕ್ಕಂಥದ್ದು ಎಸ್ ರದ ರೂಪವಾಗಿರ್ತಕ್ಕಂಥ ರೇಪ್ ಮತ್ತು ಪದೇನಯುಕ್ತ ಶಬ್ದ ಇತ್ತು. 2ರಲ್ಲಿ ಕ್ರಿಕೆಟ್, 3ರಲ್ಲಿ ಚಕ್ರ, 4ರಲ್ಲಿ ಫರ್ಕ್ ಅಂತಕ್ಕಂಥದ್ದು ಏದಿರಪ್ಪ ಅಂದ್ರೆ ರೇಫ್ ಮತ್ತು ಪದೇನಯುಕ್ತ ಪದಗಳೇ ಆಗಿದ್ದಾವೆ. ಅವುಗಳನ್ನ ಈ ಮುಂದೆ ಇರ್ತಕ್ಕಂಥ ಕೋಷ್ಟಕದಲ್ಲಿ ಬರಿಬೇಕಿತ್ತು. ಎಸ್, ಇನ್ನ ಮೂರನೇ ಅಭ್ಯಾಸ ಇದೆ. ಸಂಯುಕ್ತ ಅಕ್ಷರ ಸೆ ಬನೆ ಶಬ್ದೋं को ಲಿಖೋ. ಹಾಗಾದ್ರೆ ಸಂಯುಕ್ತ ಅಕ್ಷರಗಳನ್ನ ಹೊಂದಿರತಕ್ಕಂಥ ಶಬ್ದಗಳನ್ನ ಬರೀಲಿಕ್ಕೆ ಹೇಳಿದ್ದಾರೆ. ತಮಗೆ ಗೊತ್ತೇ ಇದೆ, ಸಂಯುಕ್ತ ಅಕ್ಷರಗಳು ಬಂದ್ಬಿಟ್ಟು ಕ್ಷ, ತ್ರ, ಜ್ಞ, ಶ್ರ.
ಕ್ಷತ್ರಿಯದಲ್ಲಿ ಕ್ಷ ಇದೆ, ಮಿತ್ರದಲ್ಲಿ ತ್ರ ಅದ, ಜ್ಞಾನದಲ್ಲಿ ಜ್ಞ ಇದ, ಶ್ರವಣದಲ್ಲಿ ಶ್ರ ಅಂತಕ್ಕಂಥದ್ದು ಸಂಯುಕ್ತಾಕ್ಷರ ಇದಾವೆ. ಇವುಗಳನ್ನ ಬಳಸಿ ನಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಶಬ್ದಗಳನ್ನ ಬರಿಬೇಕಿತ್ತು. ವಿದ್ಯಾರ್ಥಿಗಳೇ, ಇಷ್ಟೇ ಇತ್ತು 6ನೇ ತರಗತಿಯ ಹಿಂದಿಯಲ್ಲಿ ಕಲಿಕಾ ಫಲ 7ಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ 3 ಮತ್ತು ಮೌಲ್ಯಮಾಪನ ಪ್ರಶ್ನೆಗಳಲ್ಲಿರ್ತಕ್ಕಂಥ ಚಟುವಟಿಕೆಗಳಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಇಲ್ಲಿಗೆ 7 ಕಲಿಕಾ ಫಲಗಳ ಮುಗಿತು. ಉಳಿದ ಕಲಿಕಾ ಫಲಗಳ ವಿಡಿಯೋಗಳನ್ನ ಸಹಿತ ಸಾಧ್ಯವಾದಷ್ಟು ಬೇಗನೆ ಅಪ್ಲೋಡ್ ಅನ್ನ ಮಾಡ್ತೀವಿ. ಎಲ್ಲ ವಿಡಿಯೋಗಳು ಲೈನಪ್ ಅಲ್ಲಿ ಇದಾವೆ. ವಿಡಿಯೋಗಳನ್ನ ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಯಾಕಂದ್ರೆ ಅವರೆಲ್ಲರೂ ಕೂಡ ಶೇರ್ ಮಾಡ್ತಾರೆ, ಬಟ್ we subscribe ಆಗಲ್ಲ. ಸೊ ಅದೇ ನಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಬೇಜಾರಾಗ್ತದೆ. ನಿಮ್ಮ ವ್ಯೂಸ್ಗಳು ಬರ್ತವೆ, ಬಟ್ ವ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾಗೋದಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರಿಪ್ಷನ್ ಆಗೋದಿಲ್ಲ. ಸೊ that purpose ಏನು ಹೇಳೋದು ಅಂತಂದ್ರೆ ದಯಮಾಡಿ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಲು ಮರೆಯದಿರಿ. ಸೊ ಮತ್ತೆ ಸಿಗ್ತೀನಿ ನಾನು ನಿಮಗೆ ಎಸ್ ಕಲಿಕಾ ಫಲ 8ರ ವಿಡಿಯೋದಲ್ಲಿ. ಸೊ ಅಲ್ಲಿಯವರೆಗೂ ತಾವೇನು ಮಾಡ್ಬೋದು ಅಂತಂದ್ರೆ, ಸೊ 6ನೇ ತರಗತಿಯ FAಗೆ ಸಂಬಂಧಪಟ್ಟಂತೆ, SAಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಗಳನ್ನ ಸಹಿತ ನಾವೇನು ಮಾಡಿದ್ದೀವಿ, ಹಾಕಿದ್ದೀವಿ. ಅದಕ್ಕೂ ಸಂಬಂಧಪಟ್ಟಂತೆ ತಾವುಗಳು ವಿಡಿಯೋದಲ್ಲಿರ್ತಕ್ಕಂಥ ವಿಡಿಯೋಸ್ಗಳನ್ನು.